ಸ್ಟೇಷನ್ಗೆ ಹೋದ್ವಿ. ಹೋದ್ಮೇಲೆ ಅಲ್ಲಿ ಒಂದು ಕಂಪ್ಲೇಂಟ್ ಇತ್ತು. ಅವರು ನಮ್ಮದು ಚೈನ್ ಕಿತ್ಕೊಂಡಾರ, ಬಡ್ದಾರ, ಹೊಡೆದಾರ ಅಂತಂದು ಕಂಪ್ಲೇಂಟ್ ಕೊಟ್ಟಿದ್ದರು ಅಪೋಸಿಟ್ ಪಾರ್ಟಿಯವರು. ಆಮೇಲೆ ನಾವು ಅಲ್ಲಿದೆಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಪೇಪರ್ಸ್ ಎಲ್ಲ ರೆಡಿ ಮಾಡಿಕೊಂಡು ಅವರು ಸಿಗ್ನೇಚರ್ ಮಾಡಿಸ್ಕೊಂಡು ಕಳಿಸಿಬಿಟ್ರು. ಆಮೇಲೆ ಹೊಳ್ಳಿ ಬರುವಾಗ ಗೋಕುಲ್ ಡೈರಿ ಹತ್ತಿರ ಮುಂದೆ ಬಂದ ತಕ್ಷಣ ಅವರು ಕ್ರೂಸರ್ ಮತ್ತು ಬೈಕ್ ಇದ್ವಿ. ಅವರು ಕಟ್ಗೆ ಮತ್ತು ರಾಡ್ದಿಂದ ಬೀಸ್ತಾ ಇದ್ದರು. ಅದ್ರಾಗಿಂದ ತಪ್ಸ್ಕೊಂಡು ನಾವು ಹಾಗೆ ಮುಂದೆ ಹೋದ್ವಿ. ಹೋದ ತಕ್ಷಣ ಮುಂದೆ ಬೈಕ್ದವ್ರು ಅಡ್ಡಗಟ್ಟಿದ್ರು. ಅಡ್ಡಗಟ್ಟಿದ ಮೇಲೆ ಅಡ್ಡಗಟ್ಟಿದ್ರು, ರಾಡ್ದಿಂದ ಬೀಸಕ್ಕೆ ಚಾಲು ಮಾಡಿದರು. ಆಗ ನಾವು ಅಲ್ಲಿ ಕೆಳಗೆ ಬಿದ್ವಿ. ಬೀಳಿದ ತಕ್ಷಣ ಮುಂದೆ ಹಂಗೆ ಸರ್ಕೋತ ಹೊಂಟಿದ್ವಿ. ಬಂದು ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಯಜಮಾನ್ರಿಗೂ ಕೂಡ ಹೊಡೆದ್ರು. ಆಮೇಲೆ ನನಗೂ ಕೂಡ ಮೃದು ಜಾಗಕ್ಕೆಲ್ಲ ಒದ್ದು ಹೊಡೆದ್ರು. ಆಮೇಲೆ 1.5 ಗಂಟೆ ತನಕ ನಾವು ಅಲ್ಲೇ ಇದು ಮಾಡಿದ್ವಿ. 112 ಕಾಲ್ ಮಾಡಿದ್ವಿ. ಎಲ್ಲ ಮಾಡಿದ ತಕ್ಷಣ ಯಾರೂ ನಮ್ಗೆ ಆಂಬುಲೆನ್ಸು ಕಳಿಸ್ಲಿಲ್ಲ. 112 ಗಾಡಿಯವರು ಯಾರೂ ಬರಲಿಲ್ಲ. 1.5 ತಾಸು ನಂತರ ನಂಗೆ ಏನೋ ಸಂಸಲ್ತ ಅಂತ ಆಮೇಲೆ ನಾನು SP office Belgaum ಕಾಲ್ ಮಾಡಿದ್ದೆ. ಅವರು ಕಾನ್ಫರೆನ್ಸ್ ಮೇಲೆ ಆಂಬುಲೆನ್ಸ್ ಆಮೇಲೆ ಕಳಿಸ್ತೇತಂದರು. ಅವ್ರು ಜಲ್ದಿ ಬರಲಿಲ್ಲ. ನಾವು ಹಾಗೆ ಯಾರೋ ದಾರಿಯಲ್ಲಿದ್ದವ್ರು ನಮ್ಮನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದರು. ಆಮೇಲೆ ನಾವು ಏನು ಅಂತ ಗೊತ್ತಾಗಲಿಲ್ಲ. ಈಗ ಹಂಗಾಗೈತಿ. ನಮ್ಗೆ ಏನೇ ಇದ್ದರೂ ನ್ಯಾಯ ಒದಗಿಸಿ ಕೊಡ್ಬೇಕು.
ನಾನು ಸುರೇಶ್ ಸದಾಶಿವ ಕಲ್ಲೋಳಿ. ನನಗೆ ನಿನ್ನೆ ರಾಯಭಾಗ ಪೊಲೀಸ್ ಸ್ಟೇಷನ್ನಿಂದ ಕರೆ ಮಾಡಿ ಒಬ್ಬರು ಹವಾಲ್ದಾರ್ ಫೋನ್ ಹಚ್ಚಿದ್ರು. ನಾವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಭೇಟಿ ಆದ ನಂತರ ಸುಮಾರು 1 ಗಂಟೆ ಆಗಿತ್ತು. 1 ಗಂಟೆ ಆದ ನಂತರ ಇನ್ಸ್ಪೆಕ್ಟ್ರು ನಮ್ಮನ್ನು ಕರೆಸಿ ನಮಗೆ ನಿಮ್ಮ ಮೇಲೆ ಇದನ್ನಾಗಿದೆ, ಹಾಗೆ ಹೀಗೆ ಅಂತೇಳಿ ಅವಾಚ್ಯ ಶಬ್ದದಿಂದ ನಮಗೆ ಬೈದು, ನಾವು ಹೆಣ್ಮಗಳ ಕೊಳಗಿ ಚೈನ್ ತೆಗೆದಿದ್ದೀವಿ ಅಂತ ಹೇಳಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದರು. ಅದೇ ನಂತರ ನಾವು ಹೇಳಿದ್ವಿ, ನಾವೇನು ತಪ್ಪು ಮಾಡಿಲ್ಲ, ನಾವು ಯಾವ ರೀತಿ ಕೃತ್ಯ ವಹಿಸಿಲ್ಲ, ಬೇಕಾದರೆ ನಮ್ಮ ಕಾಲ್ ಅಥವಾ ನಮ್ಮ ಹಿಸ್ಟ್ರಿ ತೆಗೆದು ನಮ್ಮ CDR ಮಾಡಿ ಅಂತ ಹೇಳಿದ್ವಿ. ಅಂದ್ರೆ ನಮಗೆ ಅವಾಚ್ಯ ಶಬ್ದದಿಂದ ಇನ್ಸ್ಪೆಕ್ಟರ್ ಮಾತಾಡಿ ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಒಳಗಾಗ್ತೀನಿ ಅಂತಂದು ನಮಗೆ ಈ ಥರ ಮಾತಾಡಿದರು. ಮಾತಾಡಿದ ನಂತರ ನಾನು ಒಂದು ಬರೆದು ಕೊಡು ಸ್ಟೇಟ್ಮೆಂಟು, ಈ ರೀತಿ ಮುಂದೆ ಯಾವ ಕೃತ್ಯ ಮಾಡೋದಿಲ್ಲ ಅಂತ ನಾನು ಬರೆದು ಕೊಟ್ಟು ಸಹಿ ಮಾಡಿದ್ದೆ. ಕಾಂಪ್ರಮೈಸ್ ಆಗಿ ಹೊರಗೆ ಬಂದು 1 ಕಿಲೋಮೀಟರ್ ರಾಯಬಾಗದಿಂದ ಹೊರಗೆ ಬಂದ ನಂತರ ನನಗೆ ಮಾರಕಾಸ್ತ್ರದಿಂದ, ಅಂದರೆ ಕಟ್ಟಿಗೆ ಮತ್ತು ರಾಡ್ದಿಂದ ಬೀಸಲಿಕ್ಕೆ ಚಾಲೂ ಮಾಡಿದರು. ಒಂದು ಕ್ರೂಸರ್ ಗಾಡಿ ಇತ್ತು, ಒಂದು ಬೈಕದಲ್ಲಿ 3 ಜನ ಇದ್ದರು. ಅವರು ಅಡ್ಡಗಟ್ಟಿ ನನ್ನ ಮುಂದೆ ಗೋಕುಲ್ ಡೇರಿ ಹತ್ರ ಬಂದು ನನಗೆ ಕಟ್ಟಿಗೆಯಿಂದ ಹೊಡೆದು, ನನ್ನ ಹೆಂಡತಿಗೆ ಕಟ್ಟಿಗೆಯಿಂದ ಹೊಡೆದು ಆಕೆಗೆ ಇದ್ರ ಸ್ಪಾಟ್ ಮೃದುವಾದ ಜಾಗದಲ್ಲೆಲ್ಲ ಒದ್ದು ಸೀರೆಯನ್ನು ಎಳೆದಿರುತ್ತಾರೆ. ದಯವಿಟ್ಟು ನನಗೆ ನ್ಯಾಯ ಒದಗಿಸಿಕೊಡ್ಬೇಕಾಗಿ ವಿನಂತಿ.